ಮನದರ್ಸಿಯ ಜೊತೆ ನಿಶ್ಚಿತಾರ್ಥ ಮಾಡಿಕೊಂಡ ಮೇಲೆ Daali Dhananjay ಫುಲ್ ಜಾಲಿ ಮೂಡ್ನಲ್ಲಿದ್ದಾರೆ. ತಮ್ಮ ಸಮಯವನ್ನ ಕಳೆಯೋದಕ್ಕೆ ನೇತ್ರಾಣಿ ದ್ವೀಪಕ್ಕೆ ಬಂದಿದ್ದಾರೆ. ಕಡಲಿನಾಳಕ್ಕೆ ಇಳಿದು ಫುಲ್ ಥ್ರಿಲ್ ಆಗಿದ್ದಾರೆ. ಈ ಕುರಿತ ಒಂದು ಸ್ಟೋರಿ ಇಲ್ಲಿದೆ ನೋಡಿ.
ಸ್ಯಾಂಡಲ್ವುಡ್ ಸ್ಟಾರ್ Daali Dhananjay ಇತ್ತೀಚೆಗೆ ಫುಲ್ ಜಾಲಿ ಮೂಡ್ನಲ್ಲಿದ್ದಾರೆ. ತಮ್ಮ ಮನದರಸಿಯನ್ನ ಪರಿಚಯಿಸಿದ ಮೇಲೆ, ನಿಶ್ಚಿತಾರ್ಥ ಮಾಡಿಕೊಂಡ ಮೇಲಂತೂ ನಟ ರಾಕ್ಷಸ ಸಖತ್ ಎಂಜಾಯ್ ಮಾಡ್ತಿದ್ದಾರೆ. ನೇತ್ರಾಣಿ ದ್ವೀಪದಲ್ಲಿ Dolly scuba diving, underwater ಜಗತ್ತು ಕಂಡು ಪುಳಕಿತ. ಸಿನಿ ಜಗತ್ತು ಕೆಲಸದ ಜಂಜಾಟದ ನಡುವೆ ಜೀವನ ಸಾಗಿಸ್ತಾ ಇದ್ದ Dolly Underwater ಜಗತ್ತಿನ ಬಗ್ಗೆ ತಿಳಿದುಕೊಳ್ಳುವುದಕ್ಕೆ ಮುಂದಾಗಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯ ಮುರುಡೇಶ್ವರ ಸಮೀಪವಿರುವ ನೇತ್ರಾಣಿ ದ್ವೀಪಕ್ಕೆ ಧನಂಜಯ್ ಎಂಟ್ರಿ ಕೊಟ್ಟಿದ್ರು. ಸ್ನೇಹಿತರೊಂದಿಗೆ ಹೋಗಿದ್ದ ನಟ ನೀರಿನಾಳದಲ್ಲಿನ ಜಗತ್ತನ್ನ ಕಣ್ತುಂಬಿಕೊಂಡ್ರು. ನೀರಿನೊಳಗೆ ವಿಭಿನ್ನ ರೀತಿಯ ಜಲಚರಗಳನ್ನ ಕಂಡು ಧನಂಜಯ್ ಫುಲ್ ಎಂಜಾಯ್ ಮಾಡಿದ್ದಾರೆ. ಅಲ್ಲದೆ ತಮಗೆ ಗೊತ್ತಿಲ್ಲದ ಜಲಚರಗಳ ಬಗ್ಗೆ ತಿಳಿದುಕೊಂಡ್ರು. ಸುಮಾರು 40 ನಿಮಿಷ ನೀರಿನಾಳದಲ್ಲಿ ಓಡಾಟ ನಡೆಸಿದ್ದು ಸಖತ್ ಎಂಜಾಯ್ ಮಾಡಿದ್ದಾರೆ.
ಅಮೇಸಿಂಗ್.
ಸರ್, ಹೇಗಿತ್ತು ಸರ್?
ಸೂಪರ್. ಇನ್ನೂ 1 ಅವರ್ ಹೋಗ್ಬೋದು, ಮತ್ತೆ ಬರ್ತೀನಿ.
ಎಂಗೇಜ್ಮೆಂಟ್ ಆಗಿದ್ದೇ ತಡ, ನಮ್ಮ Dolly full jolly jolly.
Amazing.
Sir, ಹೇಗಿತ್ತು ಸರ್?
ಸೂಪರ್. ಇನ್ನೂ 1 ಅವರ್ ಹೋಗ್ಬೋದು.
Bureau report, Republic Kannada.
ಮನದರ್ಸಿಯ ಜೊತೆ ನಿಶ್ಚಿತಾರ್ಥ ಮಾಡಿಕೊಂಡ ಮೇಲೆ Daali Dhananjay ಫುಲ್ ಜಾಲಿ ಮೂಡ್ನಲ್ಲಿದ್ದಾರೆ. ತಮ್ಮ ಸಮಯವನ್ನ ಕಳೆಯೋದಕ್ಕೆ ನೇತ್ರಾಣಿ ದ್ವೀಪಕ್ಕೆ ಬಂದಿದ್ದಾರೆ. ಕಡಲಿನಾಳಕ್ಕೆ ಇಳಿದು ಫುಲ್ ಥ್ರಿಲ್ ಆಗಿದ್ದಾರೆ. ಈ ಕುರಿತ ಒಂದು ಸ್ಟೋರಿ ಇಲ್ಲಿದೆ ನೋಡಿ.
Sandalwood star Daali Dhananjay ಇತ್ತೀಚೆಗೆ ಫುಲ್ ಜಾಲಿ ಮೂಡ್ನಲ್ಲಿದ್ದಾರೆ. ತಮ್ಮ ಮನದರಸಿಯನ್ನ ಪರಿಚಯಿಸಿದ ಮೇಲೆ, ನಿಶ್ಚಿತಾರ್ಥ ಮಾಡಿಕೊಂಡ ಮೇಲಂತೂ ನಟ ರಾಕ್ಷಸ ಸಖತ್ ಎಂಜಾಯ್ ಮಾಡ್ತಿದ್ದಾರೆ. ನೇತ್ರಾಣಿ ದ್ವೀಪದಲ್ಲಿ Dolly scuba diving, underwater ಜಗತ್ತು ಕಂಡು ಪುಳಕಿತ.
ಸಿನಿ ಜಗತ್ತು ಕೆಲಸದ ಜಂಜಾಟದ ನಡುವೆ ಜೀವನ ಸಾಗಿಸ್ತಾ ಇದ್ದ Dolly Underwater ಜಗತ್ತಿನ ಬಗ್ಗೆ ತಿಳಿದುಕೊಳ್ಳುವುದಕ್ಕೆ ಮುಂದಾಗಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯ ಮುರುಡೇಶ್ವರ ಸಮೀಪವಿರುವ ನೇತ್ರಾಣಿ ದ್ವೀಪಕ್ಕೆ ಧನಂಜಯ್ ಎಂಟ್ರಿ ಕೊಟ್ಟಿದ್ರು. ಸ್ನೇಹಿತರೊಂದಿಗೆ ಹೋಗಿದ್ದ ನಟ ನೀರಿನ ಆಳದಲ್ಲಿನ ಜಗತ್ತನ್ನ ಕಣ್ತುಂಬಿಕೊಂಡ್ರು. ನೀರಿನೊಳಗೆ ವಿಭಿನ್ನ ರೀತಿಯ ಜಲಚರಗಳನ್ನ ಕಂಡು ಧನಂಜಯ್ ಫುಲ್ ಎಂಜಾಯ್ ಮಾಡಿದ್ದಾರೆ. ಅಲ್ಲದೆ ತಮಗೆ ಗೊತ್ತಿಲ್ಲದ ಜಲಚರಗಳ ಬಗ್ಗೆ ತಿಳಿದುಕೊಂಡ್ರು. ಸುಮಾರು 40 ನಿಮಿಷ ನೀರಿನಾಳದಲ್ಲಿ ಓಡಾಟ ನಡೆಸಿದ್ದು ಸಖತ್ ಎಂಜಾಯ್ ಮಾಡಿದ್ದಾರೆ.
ಅಮೇಸಿಂಗ್.
ಸರ್, ಹೇಗಿತ್ತು ಸರ್?
ಸೂಪರ್. ಇನ್ನೂ 1 ಅವರ್ ಹೋಗ್ಬೋದು, ಮತ್ತೆ ಬರ್ತೀರಿ.
ಎಂಗೇಜ್ಮೆಂಟ್ ಆಗಿದ್ದೇ ತಡ, ನಮ್ಮ Dolly full jolly jolly.
Amazing.
Sir, ಹೇಗಿತ್ತು ಸರ್?
ಸೂಪರ್. ಇನ್ನೂ 1 ಅವರ್ ಹೋಗ್ಬೋದು.
Bureau report, Republic Kannada.
ಮನದರಸಿಯ ಜೊತೆ ನಿಶ್ಚಿತಾರ್ಥ ಮಾಡಿಕೊಂಡ ಮೇಲೆ Daali Dhananjay ಫುಲ್ ಜಾಲಿ ಮೂಡ್ನಲ್ಲಿದ್ದಾರೆ. ತಮ್ಮ ಸಮಯವನ್ನ ಕಳೆಯೋದಕ್ಕೆ ನೇತ್ರಾಣಿ ದ್ವೀಪಕ್ಕೆ ಬಂದಿದ್ದಾರೆ. ಕಡಲಿನಾಳಕ್ಕೆ ಇಳಿದು ಫುಲ್ ಥ್ರಿಲ್ ಆಗಿದ್ದಾರೆ. ಈ ಕುರಿತ ಒಂದು ಸ್ಟೋರಿ ಇಲ್ಲಿದೆ ನೋಡಿ.
Sandalwood star Daali Dhananjay ಇತ್ತೀಚೆಗೆ ಫುಲ್ ಜಾಲಿ ಮೂಡ್ನಲ್ಲಿದ್ದಾರೆ. ತಮ್ಮ ಮನದರಸಿಯನ್ನ ಪರಿಚಯಿಸಿದ ಮೇಲೆ, ನಿಶ್ಚಿತಾರ್ಥ ಮಾಡಿಕೊಂಡ ಮೇಲಂತೂ ನಟ ರಾಕ್ಷಸ ಸಖತ್ ಎಂಜಾಯ್ ಮಾಡ್ತಿದ್ದಾರೆ. ನೇತ್ರಾಣಿ ದ್ವೀಪದಲ್ಲಿ Dolly Scuba Diving, underwater ಜಗತ್ತು ಕಂಡು ಪುಳಕಿತ. ಸಿನಿ ಜಗತ್ತು ಕೆಲಸದ ಜಂಜಾಟದ ನಡುವೆ ಜೀವನ ಸಾಗಿಸ್ತಾ ಇದ್ದ Dolly Underwater ಜಗತ್ತಿನ ಬಗ್ಗೆ ತಿಳಿದುಕೊಳ್ಳುವುದಕ್ಕೆ ಮುಂದಾಗಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯ ಮುರುಡೇಶ್ವರ ಸಮೀಪವಿರುವ ನೇತ್ರಾಣಿ ದ್ವೀಪಕ್ಕೆ ಧನಂಜಯ್ ಎಂಟ್ರಿ ಕೊಟ್ಟಿದ್ರು. ಸ್ನೇಹಿತರೊಂದಿಗೆ ಹೋಗಿದ್ದ ನಟ ನೀರಿನ ಆಳದಲ್ಲಿನ ಜಗತ್ತನ್ನ ಕಣ್ತುಂಬಿಕೊಂಡ್ರು. ನೀರಿನೊಳಗೆ ವಿಭಿನ್ನ ರೀತಿಯ ಜಲಚರಗಳನ್ನ ಕಂಡು ಧನಂಜಯ್ ಫುಲ್ ಎಂಜಾಯ್ ಮಾಡಿದ್ದಾರೆ. ಅಲ್ಲದೆ ತಮಗೆ ಗೊತ್ತಿಲ್ಲದ ಜಲಚರಗಳ ಬಗ್ಗೆ ತಿಳಿದುಕೊಂಡ್ರು. ಸುಮಾರು 40 ನಿಮಿಷ ನೀರಿನಾಳದಲ್ಲಿ ಓಡಾಟ ನಡೆಸಿದ್ದು ಸಖತ್ ಎಂಜಾಯ್ ಮಾಡಿದ್ದಾರೆ.
ಅಮೇಸಿಂಗ್.
ಸರ್, ಹೇಗಿತ್ತು ಸರ್?
ಸೂಪರ್. ಇನ್ನೂ 1 ಅವರ್ ಹೋಗ್ಬೋದು, ಮತ್ತೆ ಬರ್ತೀರಿ.
ಮತ್ತೆ ಬರ್ತೀರಾ?
ಎಂಗೇಜ್ಮೆಂಟ್ ಆಗಿದ್ದೇ ತಡ, ನಮ್ಮ Dolly full jolly jolly.
ಸೂಪರ್, ಇನ್ನೂ 1 ಅವರ್ ಹೋಗ್ಬೋದು.
Bureau report, Republic Kannada.
ಮನದರಸಿಯ ಜೊತೆ ನಿಶ್ಚಿತಾರ್ಥ ಮಾಡಿಕೊಂಡ ಮೇಲೆ Daali Dhananjay ಫುಲ್ ಜಾಲಿ ಮೂಡ್ನಲ್ಲಿದ್ದಾರೆ. ತಮ್ಮ ಸಮಯವನ್ನ ಕಳೆಯೋದಕ್ಕೆ ನೇತ್ರಾಣಿ ದ್ವೀಪಕ್ಕೆ ಬಂದಿದ್ದಾರೆ. ಕಡಲಿನಾಳಕ್ಕೆ ಇಳಿದು ಫುಲ್ ಥ್ರಿಲ್ ಆಗಿದ್ದಾರೆ. ಈ ಕುರಿತ ಒಂದು ಸ್ಟೋರಿ ಇಲ್ಲಿದೆ ನೋಡಿ.
Sandalwood star Daali Dhananjay ಇತ್ತೀಚೆಗೆ ಫುಲ್ ಜಾಲಿ ಮೂಡ್ನಲ್ಲಿದ್ದಾರೆ. ತಮ್ಮ ಮನದರಸಿಯನ್ನ ಪರಿಚಯಿಸಿದ ಮೇಲೆ, ನಿಶ್ಚಿತಾರ್ಥ ಮಾಡಿಕೊಂಡ ಮೇಲಂತೂ ನಟ ರಾಕ್ಷಸ ಸಖತ್ ಎಂಜಾಯ್ ಮಾಡ್ತಿದ್ದಾರೆ. ನೇತ್ರಾಣಿ ದ್ವೀಪದಲ್ಲಿ Dolly Scuba Diving, Underwater ಜಗತ್ತು ಕಂಡು ಪುಳಕಿತ. ಸಿನಿ ಜಗತ್ತು ಕೆಲಸದ ಜಂಜಾಟದ ನಡುವೆ ಜೀವನ ಸಾಗಿಸ್ತಾ ಇದ್ದ Dolly Underwater ಜಗತ್ತಿನ ಬಗ್ಗೆ ತಿಳಿದುಕೊಳ್ಳುವುದಕ್ಕೆ ಮುಂದಾಗಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯ ಮುರುಡೇಶ್ವರ ಸಮೀಪವಿರುವ ನೇತ್ರಾಣಿ ದ್ವೀಪಕ್ಕೆ ಧನಂಜಯ್ ಎಂಟ್ರಿ ಕೊಟ್ಟಿದ್ರು. ಸ್ನೇಹಿತರೊಂದಿಗೆ ಹೋಗಿದ್ದ ನಟ ನೀರಿನಾಳದಲ್ಲಿನ ಜಗತ್ತನ್ನ ಕಣ್ತುಂಬಿಕೊಂಡ್ರು.